ನಮಸ್ತೆ ಕನ್ನಡ ಜನತೆಗೆ. ಇವತ್ತಿಂದ ಅಡಿಪಾಯ ಅನ್ನೋ ಸೀರೀಸ್ನ ಶುರು ಮಾಡ್ತೀನಿ. ಈ ಸೀರೀಸ್ ಮುಗಿದ ಮೇಲೆ ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದ ಹಾಗೆ ಮಿನ್ನನು ನಿಹೋಂಗೋ ಅನ್ನೋ ಜಾಪನೀಸ್ ಬುಕ್ನ ರೆಫರ್ ಮಾಡಿ N5 level ಜಾಪನೀಸ್ನ ಹೇಳ್ಕೊಡ್ತೀನಿ. ಅದಕ್ಕೆ ಹಾಕ್ತಿರೋ ಅಡಿಪಾಯ ಇದು ಇಂಪಾರ್ಟೆಂಟ್. ಸೊ ಅಡಿಪಾಯ ಇಲ್ಲಿ ಏನು ಅಂದರೆ ವ್ಯಾಕರಣ, ಗ್ರಾಮರ್. ನನ್ನ ಪ್ರಕಾರ ಗ್ರಾಮರಲ್ಲಿ ಮುಖ್ಯವಾಗಿ ಎರಡು ಭಾಗ ಇದೆ, ವಾಕ್ಯಗಳ ಭಾಗ ಮತ್ತು ವಿಭಕ್ತಿ. ಇಂಗ್ಲೀಷಲ್ಲಿ ಪಾರ್ಟ್ಸ್ ಆಫ್ ಸ್ಪೀಚ್, ಏಜೆಂಟ್ ಅಂತ. ಒಂದೊಂದೇ ನೋಡೋಣ. Parts of speech. ಒಂದು ವಾಕ್ಯ ಕೊಟ್ಟರೆ ನಾಮಪದ ಯಾವುದು, ವಿಶೇಷಣ ಯಾವುದು, ಕ್ರಿಯಾಪದ ಯಾವುದು, ಕ್ರಿಯಾ ವಿಶೇಷಣ ಯಾವುದು ಅಂತ ಗುರುತಿಸೋ ಸ್ಕಿಲ್ಲು ಇರಬೇಕು, ಯಾವುದೇ ಭಾಷೆ ಆಗಿರಲಿ. ಈಗ ಈ ಸ್ಕಿಲ್ ಇಲ್ಲ ಅಂದರೂ ಪರವಾಗಿಲ್ಲ, ನಾವು ಮುಂದೆ ಭಾಳಷ್ಟು ವಾಕ್ಯಗಳನ್ನು ಬಿಡಿಸ್ತಾ ಹೋಗ್ತೀವಿ. ಬಿಡಿಸ್ತಾ ಹೋದಂಗೆ ಈ ಸ್ಕಿಲ್ ನಿಮಗೆ ಬರ್ತಾ ಹೋಗುತ್ತೆ. ಎನಿವೇಸ್, ಈಗ ನಿಮ್ಮ ಗಮನ ಈ ಚಾರ್ಟ್ಸ್ನ ಪಾರ್ಟ್ಸ್ ಆಫ್ ಸ್ಪೀಚ್ನತ್ತ ಇರಲಿ. ಇಲ್ಲಿ ಸುಂದರವಾದ ಮನೆಯನ್ನು ಚಿಕ್ಕದಾಗಿ ಕಟ್ಟು ಅನ್ನೋ ವಾಕ್ಯ ಒಂದಿದೆ. ಇದರಿಂದ ನಾಮಪದ, ವಿಶೇಷಣ, ಕ್ರಿಯಾಪದ, ಕ್ರಿಯಾ ವಿಶೇಷಣ ಅಂದ್ರೇನು ಅನ್ನೋದನ್ನ ನೋಡೋಣ. ಮೊದಲು ಕ್ರಿಯಾಪದದಿಂದ ಬರೋಣ. ಕಟ್ಟು ಅಂತ ಇದೆ, ಹೇಗೆ ಕಟ್ತೀಯಾ ಅನ್ನೋ ಪ್ರಶ್ನೆ ಹಾಕೊಳ್ಳಿ. ಇಲ್ಲಿ ಚಿಕ್ಕ ಅಂತ ಇದೆ, ಸೊ ಎರಡು ಸೇರಿಸಿ ಹೇಳಿದ್ರೆ ಚಿಕ್ಕದಾಗಿ ಕಟ್ಟು ಅಂತ ಆಗುತ್ತೆ. ನೆಕ್ಸ್ಟ್ ನಾಮಪದ ಮನೆ ಅಂತ ಇದೆ. ಎಂಥ ಮನೆ? ಸುಂದರವಾದ ಮನೆ. ಈಗ ನಾಮಪದ, ವಿಶೇಷಣ, ಕ್ರಿಯಾಪದ, ಕ್ರಿಯಾ ವಿಶೇಷಣ ಇವುಗಳಿಗೆ ವಿಭಕ್ತಿನ ಸೇರಿಸಿ ಹೇಳಿದ್ರೆ ಸುಂದರವಾದ ಮನೆಯನ್ನು ಚಿಕ್ಕದಾಗಿ ಕಟ್ಟು ಅಂತ ಆಗುತ್ತೆ. ಸುಂದರವಾದ ಮನೆಯನ್ನು ಚಿಕ್ಕದಾಗಿ ಕಟ್ಟು. ಒಟ್ಟಾರೆ ಹೇಳೋದಾದರೆ ಯಾವುದು ನಾಮಪದವನ್ನು ಬಣ್ಣಿಸುತ್ತೋ ಅದೇ ವಿಶೇಷಣ, ಅಡ್ಜೆಕ್ಟಿವ್. ಯಾವುದು ಕ್ರಿಯೆಯನ್ನು ಬಣ್ಣಿಸುತ್ತೋ ಅದೇ ಕ್ರಿಯಾ ವಿಶೇಷಣ, ಅಡ್ವರ್ಬ್. ಆಮೇಲೆ ಇವುಗಳ ಮಧ್ಯೆ ಯಾವುದು ಸಂಬಂಧ ಕಲ್ಪಿಸಿಕೊಡುತ್ತೋ, ಉದಾಹರಣೆಗೆ ಅನ್ನು, ಗೆ, ಇಂದ, ಅಲ್ಲಿ, ಅವುಗಳೇ ವಿಭಕ್ತಿ, ಏಜೆಂಟ್ ಅಂತ ಹೇಳ್ತಾ ಇನ್ನೂ ಎರಡು ಎಕ್ಸಾಂಪಲ್ಗಳಿವೆ, ಅವುಗಳನ್ನು ನೋಡೋಣ. ವಾಕ್ಯಗಳನ್ನು ಬಿಡಿಸಿಟ್ಟಿದ್ದೀನಿ, ಗ್ರಾಮರ್ ಪ್ರಕಾರ ಜೋಡಿಸೋಣ. ಮಾಡು, ಏನನ್ನು ಮಾಡು? ಫಿಲ್ಮನ್ನು ಮಾಡು. ಎಂಥ ಫಿಲ್ಮನ್ನು ಮಾಡು? ಹೊಸ ಫಿಲ್ಮನ್ನು ಮಾಡು. ಯಾವ ರೀತಿ ಮಾಡು? ಹೊಸ ಫಿಲ್ಮನ್ನು ರೋಚಕವಾಗಿ ಮಾಡು. ಸೇಮ್, ಮಾಡು. ಏನನ್ನು ಮಾಡು? ಫಿಲ್ಮನ್ನು ಮಾಡು. ಎಂಥ ಫಿಲ್ಮನ್ನು ಮಾಡು? ಹೊಸ ಫಿಲ್ಮನ್ನು ಮಾಡು. ಯಾವ ರೀತಿ ಮಾಡು? ಹೊಸ ಫಿಲ್ಮನ್ನು ಕ್ರಿಯೇಟಿವ್ ಆಗಿ ಮಾಡು. ಎಸ್, ನೀವು ಈಗ ನೋಡಿದ ಹಾಗೆ ವಾಕ್ಯಗಳನ್ನು ಕನ್ನಡದಲ್ಲಿ ಸಾಮಾನ್ಯವಾಗಿ ಹೀಗೆ ಮಾಡ್ತೀವಿ. ಇದನ್ನೇ ಜಾಪನೀಸಲ್ಲಿ ಹೇಗೆ ಮಾಡ್ತಾರೆ ಅನ್ನೋ ಕುತೂಹಲ ನಿಮ್ಮಲ್ಲಿ ಈಗಾಗಲೇ ಹುಟ್ಟಿರಬಹುದು ಅಲ್ವಾ? ಹಾಗಿದ್ದ ಮೇಲೆ ನೆಕ್ಸ್ಟ್ ವೀಡಿಯೋದಲ್ಲಿ ಡೀಟೇಲ್ ಆಗಿ ಇದ್ರ ಬಗ್ಗೆ ಹೇಳ್ತೀನಿ. ಅಲ್ಲಿವರೆಗೆ ಹಿರಾಗಾನ ಕತಕಾನ ಪ್ರಾಕ್ಟೀಸ್ ಮಾಡ್ತಾ ಇರಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತೀನಿ. ದೇವಾ ಮತ. ನಮಸ್ತೆ ಕನ್ನಡ ಜನತೆಗೆ. ಲಾಸ್ಟ್ ವಿಡಿಯೋದಲ್ಲಿ ಅಡಿಪಾಯ ಅನ್ನೋ ಸೀರೀಸ್ನ ಶುರು ಮಾಡಿ ಗ್ರಾಮರ್ ನೋಡಿದ್ವಿ. ಅದರಲ್ಲೂ ನಾಮಪದ, ವಿಶೇಷಣ, ಕ್ರಿಯಾಪದ, ಕ್ರಿಯಾವಿಶೇಷಣಗಳನ್ನು ಡೀಟೇಲ್ ಆಗಿ ನೋಡಿದ್ವಿ. ಇಲ್ಲಿ ವಿಭಕ್ತಿ, ಏಜೆಂಟ್ ಬಗ್ಗೆ ಡೀಪಾಗಿ ಹೋಗೋಣ. ನಿಮ್ಮ ಮುಂದೆ ಎರಡು ಟೇಬಲ್ ಇದೆ, ಮೇಲೆ ಕನ್ನಡ, ಕೆಳಗೆ ಜಾಪನೀಸ್. ಕನ್ನಡ ಟೇಬಲಲ್ಲಿ ಏನು ಮಾಡಿದ್ದೀವಿ ಅಂದರೆ, ಸಣ್ಣ ವಾಕ್ಯಗಳನ್ನು ತಗೊಂಡು ಕನ್ನಡ ವ್ಯಾಕರಣದ ಪ್ರಕಾರ ಎಳೆ ಎಳೆಯಾಗಿ ಬಿಡಿಸಿ ಇಟ್ಟಿದ್ದೀವಿ. ನಾಮಪದ, ಏಜೆಂಟ್, ಕ್ರಿಯಾಪದ ಅಂತೆಲ್ಲ. ಅದನ್ನೇ ಜಾಪನೀಸ್ನಲ್ಲಿಯೂ ಮಾಡಿ ನೋಡೋಣ ಬನ್ನಿ. ಎಕ್ಸಾಂಪಲ್ 1, ಮೊದಲು ಕ್ರಿಯಾಪದದಿಂದ ಬರೋಣ. ಓದ್ತೀನಿ ಅನ್ನೋದನ್ನ ಜಾಪನೀಸ್ನಲ್ಲಿ ಯೊಮಿಮಸ್ ಅಂತಾರೆ. ಏನು ಓದ್ತೀಯಾ ಅನ್ನೋ ಪ್ರಶ್ನೆ ಹಾಕೊಳ್ಳಿ. ಇಲ್ಲಿ ನ್ಯೂಸ್ ಪೇಪರ್ ಅಂತ ಇದೆ. ಸೊ ನ್ಯೂಸ್ ಪೇಪರ್ನ ಜಾಪನೀಸ್ನಲ್ಲಿ ಶಿಂಬುನ್ ಅಂತಾರೆ. ಇಲ್ಲಿ ಕಾಂಜಿಯಲ್ಲಿದೆ, ಗಾಬರಿ ಆಗಬೇಡಿ. ಓದೋಕ್ಕೆ ಈಸಿ ಆಗಲಿ ಅಂತ ಹಿರಗಾನದಲ್ಲಿ ಬರೆದಿದ್ದೀನಿ. ಈ ಹಂತದಲ್ಲಿ ಹಿರಗಾನ ಮತ್ತು ಕತಕಾನ ಗೊತ್ತಿದ್ರೆ ಸಾಕು. ಈಗ ಏಜೆಂಟ್ ಓ ಎಲ್ಲ ಒಟ್ಟಿಗೆ ಸೇರಿಸಿ ಓದಿದ್ರೆ ಶಿಂಬುನ್ ಓ ಯೊಮಿಮಸ್ ಅಂತ ಆಗುತ್ತೆ. ಶಿಂಬುನ್ ಓ ಯೊಮಿಮಸ್, ನ್ಯೂಸ್ ಪೇಪರನ್ನು ಓದ್ತೀನಿ. ಅಕ್ಷರ ಬೇರೆ, ಉಚ್ಚಾರ ಬೇರೆ, ಆದರೆ ವ್ಯಾಕರಣ ಒಂದೇ. ಎಕ್ಸಾಂಪಲ್ 2, ಸೇಮ್. ಮೊದಲು ಕ್ರಿಯಾಪದದಿಂದ ಬರೋಣ. ನೋಡ್ತೀನಿ ಅನ್ನೋದನ್ನ ಜಾಪನೀಸ್ನಲ್ಲಿ ಮಿಮಸ್ ಅಂತಾರೆ. ಮಿಮಸ್. ಏನು ನೋಡ್ತೀಯಾ ಅನ್ನೋ ಪ್ರಶ್ನೆ ಹಾಕೊಳ್ಳಿ. ಇಲ್ಲಿ TV ಅಂತ ಇದೆ. ಸೊ ಟಿವಿನ ಜಾಪನೀಸ್ನಲ್ಲಿ ತೆರೆಬಿ ಅಂತಾರೆ. ಇದು ಕತಕಾನದಲ್ಲಿದೆ, ಹಿರಗಾನ ಅಲ್ಲ ಕತಕಾನದಲ್ಲಿ. ಯಾಕೆ ಅಂದರೆ TV ಅನ್ನೋದು ಅನ್ಯದೇಶಿ ಪದ, ಅದಕ್ಕೆ ಅನ್ಯದೇಶಿ ಪದಗಳನ್ನು ಕತಕಾನದಲ್ಲಿ ಬರೀತಾರೆ. ಇಲ್ಲೂ ಏಜೆಂಟು ಓ. ಈಗ ಎಲ್ಲ ಒಟ್ಟಿಗೆ ಸೇರಿಸಿ ಓದಿದ್ರೆ ತೆರೆಬಿಯೋ ಮಿಮಸ್ ಅಂತ ಆಗುತ್ತೆ. ತೆರೆಬಿಯೋ ಮಿಮಸ್, ಟಿವಿಯನ್ನು ನೋಡ್ತೀನಿ. ಈಗ ಎಕ್ಸಾಂಪಲ್ 3, ಸೇಮ್. ಮೊದಲು ಕ್ರಿಯಾಪದದಿಂದ ಬರೋಣ. ಬರೀತೀನಿ ಅನ್ನೋದನ್ನು ಜಾಪನೀಸ್ನಲ್ಲಿ ಕಕಿಮಸ್ ಅಂತಾರೆ. ಕಕಿಮಸ್.
ಏನು ಬರೀತೀಯಾ ಅನ್ನೋ ಪ್ರಶ್ನೆ ಹಾಕೊಳ್ಳಿ. ಇಲ್ಲಿ ಪತ್ರ ಅಂತ ಇದೆ. ಸೊ ಪತ್ರನ ಜಾಪನೀಸ್ನಲ್ಲಿ ತೆಗಾಮಿ ಅಂತಾರೆ. ಇಲ್ಲೂ ಏಜೆಂಟ್ ಬಂದು ಓ. ಈಗ ಎಲ್ಲ ಒಟ್ಟಿಗೆ ಸೇರಿಸಿ ಓದಿದ್ರೆ ತೆಗಾಮಿಯೋ ಕಕಿಮಸ್ ಅಂತ ಆಗುತ್ತೆ. ತೆಗಾಮಿಯೋ ಕಕಿಮಸ್, ಪತ್ರವನ್ನು ಬರಿತೀನಿ. ಸರಿ, ಒಂದು ನಿರ್ಧಾರಕ್ಕೆ ಬರೋಣ. ಏನಂತ? ಇದನ್ನು ಮಾಡ್ತೀನಿ ಅಂತ ಹೇಳೋ ಸಿಚುಯೇಷನ್ ಬಂದರೆ ಈ ಸೂತ್ರ NO ವಿಮಸ್ ಅನ್ನೋದನ್ನ ನೆನ್ಪು ಮಾಡ್ಕೊತೀನಿ ಅಂತ. ಎನ್ ನಾಮಪದ, ವಿಮಸ್ ಕ್ರಿಯಾಪದ. ಈಗ ವಾ ಅನ್ನೋ ಏಜೆಂಟ್ ಶೀಟಿಗೆ ಹೋಗೋಣ. ಇಲ್ಲೂ ಸೇಮ್ ಎಕ್ಸಾಂಪಲ್ನ ತೊಗೊಂಡಿದ್ದೀನಿ. ಆದರೆ ಅಲ್ಲಿಗೂ ಇಲ್ಲಿಗೂ ಇರೋ ವ್ಯತ್ಯಾಸ ಏನು ಅಂದರೆ, ಇಲ್ಲಿ ಯಾರು ಈ ಕ್ರಿಯೆಗಳನ್ನು ಮಾಡ್ತಾರೆ ಅನ್ನೋದನ್ನ ತೋರಿಸಿದ್ದೀನಿ ವಾ ಅನ್ನೋ ಏಜೆಂಟ್ ಮೂಲಕ. ಏನಿದ್ರ ಅರ್ಥ ನೋಡೋಣ ಬನ್ನಿ. ಎಕ್ಸಾಂಪಲ್ 1 ಸೇಮ್. ಮೊದಲು ಕ್ರಿಯಾಪದದಿಂದ ಬರೋಣ. ಓದ್ತೀನಿ ಅನ್ನೋದನ್ನ ಜಾಪನೀಸ್ನಲ್ಲಿ ಯೊಮಿಮಸ್ ಅಂತಾರೆ. ಯೊಮಿಮಸ್. ಏನು ಓದ್ತೀಯಾ ಅನ್ನೋ ಪ್ರಶ್ನೆ ಹಾಕೊಳ್ಳಿ. ಇಲ್ಲಿ ನ್ಯೂಸ್ ಪೇಪರ್ ಅಂತ ಇದೆ. ಸೊ ನ್ಯೂಸ್ ಪೇಪರ್ನ ಜಾಪನೀಸ್ನಲ್ಲಿ ಶಿಂಬುನ್ ಅಂತಾರೆ. ಏಜೆಂಟು ಓ. ಈಗ ಯಾರು ಈ ಕ್ರಿಯೆಯನ್ನು ಮಾಡ್ತಾರೆ ಅನ್ನೋದನ್ನ ಪ್ರಶ್ನೆ ಹಾಕೊಳ್ಳಿ. ಇಲ್ಲಿ ಯಾರು ಅಂದರೆ ಆ ಫೋಟೋದಲ್ಲಿರೋ ತೆರೆಸಾ ಅನ್ನೋ ಹುಡುಗಿ. ಆಮೇಲೆ ಏಜೆಂಟು ವಾ. ಎಲ್ಲ ಒಟ್ಟಿಗೆ ಸೇರಿಸಿ ಓದಿದರೆ ತೆರೆಸವಾ ಶಿಂಬುಂವೋ ಯೊಮಿಮಸ್ ಅಂತ ಆಗುತ್ತೆ. ತೆರೆಸವಾ ಶಿಂಬುಂವೋ ಯೊಮಿಮಸ್, ತೆರೆಸಳು ನ್ಯೂಸ್ ಪೇಪರನ್ನು ಓದ್ತಾಳೆ. ಎಕ್ಸಾಂಪಲ್ 2 ಸೇಮ್. ಇದು ಮಿಮಸ್. ಏನು ನೋಡ್ತೀಯಾ? ತೆರೆಬಿ. ಯಾರು ನೋಡ್ತಾರೆ? ಇಲ್ಲಿ ತರೋ. ಸೊ ಒಟ್ಟಿಗೆ ಸೇರಿಸಿ ಓದಿದರೆ ತರೋವಾ ತೆರಬಿಯೋ ಮಿಮಸ್ ಅಂತ ಆಗುತ್ತೆ. ತರೋವಾ ತೆರಬಿಯೋ ಮಿಮಸ್, ತರೋ ಟಿವಿಯನ್ನು ನೋಡ್ತಾನೆ. ಎಕ್ಸಾಂಪಲ್ 3 ಸೀದಾ ತರ್ಜಿಮೆ ಮಾಡ್ತೀನಿ. ಕಕಿಮಸ್ ಓ ವ. ಮತ್ಸುಮೊತೊ ವಾ ತೆಗಾಮಿಯೋ ಕಕಿಮಾಸ್. ಮತ್ಸುಮೊತೊ ಪತ್ರವನ್ನು ಬರೀತಾರೆ. ಅರೆ ಅರೆರೆ, ಏನೋ ಮಿಸ್ ಹೊಡ್ತಿದೆ ಅಲ್ವಾ? ಓದ್ತಾಳೆ, ನೋಡ್ತಾನೆ, ಬರೀತಾರೆ ಅಂತ ಲಿಂಗ ಸೂಚಿಸಿ ಹೇಳ್ತಿದ್ದೀವಿ. ಅದೇ ಜಾಪನೀಸಲ್ಲಿ ಇಲ್ಲ. ಹೌದು, ಇವರು ಲಿಂಗ ಭೇದ ಮಾಡೋಲ್ಲ. ಮತ್ತು ಅವಳು, ಅವನೋ, ಅವರೋ ಅಂತ ಹೇಗೆ ಗೊತ್ತಾಗುತ್ತೆ ಅಂತೀರಾ? ಸಿಂಪಲ್, ಅವರ ಹೆಸರಿಡಿದು ಕರಿಬೇಕು. ಮತ್ಸುಮೊತೊ ವಾ, ತರೋ ವಾ, ತೆರೆಸವಾ ಅಂತ. ಸರಿ, ಒಂದು ನಿರ್ಧಾರಕ್ಕೆ ಬರೋಣ. ಯಾರು ಏನನ್ನ ಮಾಡ್ತಾರೆ ಅಂತ ಹೇಳೋ ಸನ್ನಿವೇಶ ಬಂದರೆ ಈ ಸೂತ್ರ ಪಿ ವಾ ಎನ್ ಓ ವಿಮಸ್ ಅನ್ನೋದನ್ನ ನೆನ್ಪು ಮಾಡ್ಕೊತೀನಿ ಅಂತ. ಪಿ ಅಂದರೆ ಪರ್ಸನ್, ಎನ್ ಅಂದರೆ ನೌನ್, ವಿಮಸ್ ಅಂದರೆ ವರ್ಬ್, ಕ್ರಿಯಾಪದ. ಈಗ ದೇ ಅನ್ನೋ ಏಜೆಂಟ್ ಶೀಟಿಗೆ ಹೋಗೋಣ. ಇಲ್ಲೂ ಸೇಮ್ ಎಕ್ಸಾಂಪಲ್ಸ್ನ ತೊಗೊಂಡಿದ್ದೀನಿ. ಆದರೆ ಅಲ್ಲಿಗೂ ಇಲ್ಲಿಗೂ ಇರೋ ವ್ಯತ್ಯಾಸ ಏನು ಅಂದರೆ, ಇಲ್ಲಿ ಎಲ್ಲಿ ಈ ಕ್ರಿಯೆಗಳನ್ನು ಮಾಡಲಾಗಿದೆ ಅನ್ನೋದನ್ನ ತೋರಿಸಿದ್ದೀನಿ ದೇ ಅನ್ನೋ ಏಜೆಂಟ್ ಮೂಲಕ. ಏನಿದರ ಅರ್ಥ ನೋಡೋಣ ಬನ್ನಿ. ಸೀದಾ ತರ್ಜುಮೆ ಮಾಡ್ತೀನಿ. ಯೋಮಿಮಸ್ ಓ ವ. ಈಗ ಈ ಓದ್ತೀನಿ ಅನ್ನೋ ಕ್ರಿಯೆ ಇದೆ ಅಲ್ವಾ, ಇದು ಎಲ್ಲಿ ನಡೆಯುತ್ತೆ ಅನ್ನೋದನ್ನ ದೇ ಅನ್ನೋ ಏಜೆಂಟ್ ಮೂಲಕ ಹೇಳ್ತೀನಿ. ಎಲ್ಲಿ? ಆಫೀಸಲ್ಲಿ. ದೇ ಆಫೀಸ್ ದೆ ತೆರೆಸವ ಶಿಂಬುವೋ ಯೊಮಿಮಾಸ್. ಆಫೀಸಲ್ಲಿ ತೆರೆಸಾಳು ನ್ಯೂಸ್ ಪೇಪರನ್ನು ಓದ್ತಾಳೆ. ಹೀಗೆ ಉಳಿದೆರಡು ಎರಡು ಎಕ್ಸಾಂಪಲ್ನ ಮಾಡಿ ನೋಡೋಣ ಬನ್ನಿ. ಮಿಮಸ್ ಓ ವಾ ದೆ. ಇಯದೆ ತರೋವಾ ತೆರೆಬಿಯೋ ಮಿಮಸ್. ಮನೆಯಲ್ಲಿ ತರೋ ಟಿವಿಯನ್ನು ನೋಡ್ತಾನೆ. ಕಕಿಮಸ್ ಓ ವಾ ದೆ. 郵便局で松本は手紙を書きます。ಅಂಚೆ ಕಚೇರಿಯಲ್ಲಿ ಮತ್ಸುಮೊತೊ ಪತ್ರವನ್ನು ಬರೀತಾರೆ. ಸರಿ, ಒಂದು ನಿರ್ಧಾರಕ್ಕೆ ಬರೋಣ. ಎಲ್ಲಿ ಈ ಕ್ರಿಯೆ ನಡೀತಿದೆ ಅಂತ ಹೇಳೋ ಸನ್ನಿವೇಶ, ಸಿಚುವೇಶನ್ ಬಂದರೆ ಈ ಸೂತ್ರ ಪಿ ವ ಎಲ್ಲುದೆ ಎನ್ನುವೋ ವಿಮಸ್ ಅನ್ನೋದನ್ನ ನೆನ್ಪು ಮಾಡ್ಕೊತೀನಿ ಅಂತ.
ಪಿ ಅಂದರೆ ಪರ್ಸನ್, ಎಲ್ ಅಂದರೆ ಲೊಕೇಶನ್, ಎನ್ ಅಂದರೆ ನೌನ್, ವಿಮಸ್ ಅಂದರೆ ವರ್ಬ್. ಈಗ ತೋ ಅನ್ನೋ ಏಜೆಂಟ್ ಶೀಟಿಗೆ ಹೋಗೋಣ. ಇಲ್ಲೂ ಸೇಮ್ ಎಕ್ಸಾಂಪಲ್ನ ತೊಗೊಂಡಿದ್ದೀನಿ. ಆದರೆ ಅಲ್ಲಿಗೂ ಇಲ್ಲಿಗೂ ಇರೋ ವ್ಯತ್ಯಾಸ ಏನು ಅಂದರೆ, ಇಲ್ಲಿ ಯಾರ ಜೊತೆ ಈ ಕ್ರಿಯೆಗಳನ್ನು ಮಾಡಲಾಗಿದೆ ಅನ್ನೋದನ್ನ ತೋರಿಸಿದ್ದೀನಿ ತೋ ಅನ್ನೋ ಏಜೆಂಟ್ ಮೂಲಕ. ಏನಿದ್ರ ಅರ್ಥ ನೋಡೋಣ ಬನ್ನಿ. ಸೀದಾ ತರ್ಜುಮೆ ಮಾಡ್ತೀನಿ. ಮಿಮಸ್ ಓ ವಾ ದೆ ಉಚಿದೆ ತರೋವ ತೆರೆಬಿವೋ ಮಿಮಸ್. ಮನೆಯಲ್ಲಿ ತರೋ ಟಿವಿಯನ್ನು ನೋಡ್ತಾನೆ. ಈಗ ಈ ನೋಡ್ತಾನೆ ಅನ್ನೋ ಕ್ರಿಯೆ ಇದೆ ಅಲ್ವಾ, ಇದು ಯಾರ ಜೊತೆ ನಡೀತಿದೆ ಅನ್ನೋದನ್ನ ತೋ ಅನ್ನೋ ಏಜೆಂಟ್ ಮೂಲಕ ಹೇಳ್ತೀನಿ. ತೋ ಅನೆ ತೋ ಉಚಿದೆ ತರೋವ ತೆರೆಬಿವೋ ಮಿಮಸ್. ಅಕ್ಕನ ಜೊತೆ ಮನೆಯಲ್ಲಿ ತರೋ ಟಿವಿಯನ್ನು ನೋಡ್ತಾನೆ. ಸರಿ, ಒಂದು ನಿರ್ಧಾರಕ್ಕೆ ಬರೋಣ. ಯಾರ ಜೊತೆ ಈ ಕ್ರಿಯೆ ನಡೀತಿದೆ ಅಂತ ಹೇಳೋ ಸನ್ನಿವೇಶ ಬಂದರೆ ಈ ಸೂತ್ರ P1 ವ P2 ತೋ L ದೆ NO ವಿಮಸ್ ಅನ್ನೋದನ್ನ ನೆನ್ಪು ಮಾಡ್ಕೊತೀನಿ ಅಂತ. ಓಕೆ, ಈಗ ಸಾರಾಂಶ ಹೇಳೋದಾದರೆ ಯಾರ ಜೊತೆ ಎಲ್ಲಿ ಯಾರು ಏನು ಮಾಡ್ತಾರೆ ಅನ್ನೋದನ್ನ ಜಾಪನೀಸಲ್ಲಿ ಹೇಗೆ ಹೇಳ್ತಾರೆ ಅನ್ನೋದನ್ನ ಎಳೆ ಎಳೆಯಾಗಿ ಬಿಡಿಸಿ ನೋಡಿದ್ವಿ. ಬಿಡಿಸಿ ನೋಡಿ ಒಂದು ಸೂತ್ರನ ತೆಗೆದ್ವಿ. P1 ವ P2 ತೋ L ದೆ NO ವಿಮಸ್ ಅಂತ. P1 person 1, P2 person 2, L location, N ನಾಮಪದ, ವಿಮಸ್ ಕ್ರಿಯಾಪದ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಇನ್ನು ಬೇರೆ ಏಜೆಂಟ್ಸ್ಗಳು ಇದ್ದಾವೆ. ಇವುಗಳು ನಾಮಪದ ಮತ್ತು ಕ್ರಿಯಾಪದಗಳ ಜೊತೆಗೆ ಹೇಗೆ ಬೆರೆತು ವಾಕ್ಯ ಆಗ್ತವೆ ಅನ್ನೋದನ್ನ ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲೂ. ಜ ಮತ.